ನಮಸ್ಕಾರ. ಇವತ್ತು ಏನು ನಮ್ಮ ರಾಮ್ ಪ್ರಸಾದ್ ಅಣ್ಣವರ ನೇತೃತ್ವದಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಪಂಚಾಯತಿಗಳಿಂದ ಮತ್ತು ಟೌನಿಂದ ಕರೆದ ಎಲ್ಲ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು. ಇವರು ಅವರಂಗೆ ಬೆಳಗ್ಗೆ ಒಂದು ಪಾರ್ಟಿ, ರಾತ್ರಿ ಒಂದು ಪಾರ್ಟಿ ಹೋಗೋರಲ್ಲ. ಆನೆಸ್ಟಾಗಿ KH Muniyappa ಅವರ ಹಿಂದೆ ಇರುವಂಥ ಕಾಂಗ್ರೆಸ್ ನಿಷ್ಠಾವಂತ ಸೈನಿಕರು ಇವರೆಲ್ಲ, ಹಿಂದೆ ಇರೋರೆಲ್ಲ. ಇವತ್ತು ಅವರೆಲ್ಲ ಒಂದು ಗಂಟೆಯಿಂದ ಅವರವರ ಸಮಸ್ಯೆಗಳು ಹೇಳಿದ್ದಾರೆ. ರಾಮ್ ಪ್ರಸಾದ್ ಅನ್ನೋದು ಹೇಳಿದ್ದಾರೆ, ನಮ್ಗೆ ಇವಾಗ ಹೇಳಿದ್ದಾರೆ ಏನೇನು ಏನೇನು ಕತೆ ಆಗ್ತಾ ಇದೆ ಅಂತ. ಇವಾಗ ನನಗೆ ತಿಳಿದ ಮಟ್ಟಿಗೆ ಇವತ್ತು ನಮ್ಮ ಸದಾಶಿವಣ್ಣೆಲ್ಲ ಹೇಳ್ದೆ ನಿಮಗೆ, ಅವರೆಲ್ಲ ಓದಿದ್ದಾರೆ, ಎಲ್ಲ ಹೆಸರುಗಳು ಹೇಳಿದ್ದಾರೆ. ಅಂಥ ಪಟ್ಟಿಗಳು ಮೂರಿದೆ. ಇವಾಗ ಕಾಂಗ್ರೆಸ್ ಅವ್ರನ್ನ ಇವ್ರು ಕರೀದಿರ, ಬರೀ ಇವರು ಪಂಚಾಯತ್ಗಳಲ್ಲಿ ಮಾಡ್ತಾ ಇರೋದು ಏನಂದ್ರೆ ಈ ಬ್ಲಾಕ್ ಪ್ರೆಸಿಡೆಂಟ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡಂಗಿದೆ. ನೋಡಿದೆ ನಾನು, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೇಳ್ತಾ ಇಲ್ಲ ಅವರು, ಈ ಬ್ಲಾಕ್ ಪ್ರೆಸಿಡೆಂಟ್ನ ಆದ ಇಂಟ್ರೊಡ್ಯೂಸ್ ಮಾಡ್ದಂಗಿದೆ. ನಾವು ಕ್ಯಾಂಡಿಡೇಟು, ನಾನು ಬ್ಲಾಕ್ ಪ್ರೆಸಿಡೆಂಟ್ ಅಂತ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಷ್ಟೇ, ನಾವು ಅವ್ರು ಕಾಂಗ್ರೆಸ್ ಓಟ್ ಕೇಳ್ತಾ ಇಲ್ಲ. ಆದರೂ ನಾನು ನಮ್ಮ ರಾಮ್ ಪ್ರಸಾದ್ ಅಣ್ಣ ಬೆಳಗ್ಗೆ ಅದೇ ಹೇಳಿದ್ದು, ಸಾಹೇಬ್ರು ಕಳ್ಸಿದಾರಪ್ಪ, ನಿಷ್ಠಾವಂತಾಗಿ ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಬೇಕು, ವೋಟ್ ಮಾಡಿಸ್ಬೇಕು. ನೀವೇನು ಮಾಡ್ತೀರೇನೋ ಬ್ಲಾಕ್ ಮಕ ನೋಡೋದು ಬೇಡ, ನಾವೆಲ್ಲ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮೆಜಾರಿಟಿ ತರಬೇಕು ಅಂತ ಹೇಳಿದ್ರಿಂದ ಬೆಳಗ್ಗೆ ನಾವೆಲ್ಲ ಸೇರ್ಕೊಂಡು ಮಾತಾಡಿ, ಅವ್ರು ಬರ್ತಾರೋ ಬರಲ್ವ ನಮ್ಮ ಜವಾಬ್ದಾರ ರಾಮ್ ಪ್ರಸಾದ್ ತಿಳಿಸಿದ್ದೀವಿ. ಇಲ್ಲಿ ಏನೇನು ಸಮಸ್ಯೆ, ತಾಲೂಕಲ್ಲಿ ಯಾವ ಪಂಚಾಯತಿಯಲ್ಲಿ ಸಮಸ್ಯೆ ಇದೆ, ಯಾವ ಬ್ಲಾಕಲ್ಲಿ ಏನು ಸಮಸ್ಯೆ ಇದೆ, ಟೌನಲ್ಲಿ ಏನು ಸಮಸ್ಯೆ ಎಲ್ಲ ಅವ್ರಿಗೆ ಎಲ್ಲ ಹೇಳ್ತಿದ್ದೀನಿ. ಅವ್ರು ಇವತ್ತು ಸಾಹೇಬ್ರ ಹತ್ರ ಮಾತಾಡಿ, ಕ್ಯಾಂಡಿಡೇಟ್ ಹತ್ರ ಮಾತಾಡಿ, ಒಂದೆರಡು ನಾಳೆ ರಾಹುಲ್ ಗಾಂಧಿ ಪ್ರೋಗ್ರಾಮ್ ಆದಮೇಲೆ, ನಾಳೆ ಮಾಲೂರಲ್ಲಿ ರಾಹುಲ್ ಗಾಂಧಿ ಪ್ರೋಗ್ರಾಮ್ ಆದಮೇಲೆ ಅವರು ಅವ್ರ ಹತ್ರ ಡಿಸ್ಕಷನ್ ಮಾಡಿ ಮತ್ತೆ ನಾವೆಲ್ಲ ಸೇರ್ತೀವಿ. ಸೇರ್ಬಿಟ್ಟು ಪಕ್ಷಕ್ಕೆ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಯಾವ್ಯಾವ ಬೂತಲ್ಲಿ ಯಾರು ಇನ್ಚಾರ್ಜ್ ಆಗಬೇಕು, ಯಾವ ಪಂಚಾಯತ್ ಇನ್ಚಾರ್ಜ್ ಅಂತ ಹೇಳ್ಬೇಕು ಅಂತೇಳಿ ಮಾತಾಡಿ ಖಂಡಿತ ನಾವು ಪಕ್ಷಕ್ಕೆ ದುಡಿತೀವಿ. ಅದರಲ್ಲಿ ಎರಡನೇ ಮಾತಿಲ್ಲ. ಅವ್ರು ಯಾರೋ ಬ್ಲಾಕ್ ಕರೀತಾನೋ ಕರೆಯಲ್ವೋ ಅವನಿಗೂ ನಮಗೂ ಸಂಬಂಧ ಇಲ್ಲ. ಅವನೇ ನಮ್ಗೆ ಹೈಕಮಾಂಡ್ ಅಲ್ಲ, ನಮ್ಗೆ ಹೈಕಮಾಂಡ್ KH Muniyappa ಅವರು. KH Muniyappa ಅವ್ರು ಏನು ಹೇಳಿದ್ರು ಅದು ಮಾಡೋರು ನಾವು. ಅವು ಬ್ಲಾಕ್ ನೋಡಿ, ಕ್ಯಾಂಡಿಡೇಟ್ ನೋಡಿ, ಅವನೇ ಅವನು ಇನ್ನೊಬ್ರು ನೋಡಿ ನಾವು ಕೆಲಸ ಮಾಡಲ್ಲ. ಪಕ್ಷ ನಿಷ್ಠಾವಂತೆಯಿಂದ DK Shivakumar ಅವರು, ನಮ್ಮ ಸಿದ್ದರಾಮಣ್ಣವರು, ನಮ್ಮ KH ಮುನಿಯಪ್ಪನವರು ಆದೇಶದ ಮೇರೆಗೆ ಇವತ್ತು ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಸೇರಿ ರಾಮ್ ಪ್ರಸಾದನಿಗೆ ಎಲ್ಲ ಒಪ್ಸಿದ್ದೀವಿ, ಎಲ್ಲ ವಿವರವಾಗಿ ಇಳಿಸಿದ್ದೀವಿ. ಅವ್ರು ಒಪ್ಕೊಂಡಿದ್ದಾರೆ. ನಾಳೆ ರಾಹುಲ್ ಗಾಂಧಿ ಬಂದು ಹೋದ ತಕ್ಷಣ ನಾನು ಕೂತ್ಕೊಂಡು ಮಾತಾಡಿ ಅದನ್ನು ಸರಿ ಮಾಡ್ತೀನಿ, ದಯವಿಟ್ಟು ನೀವು ಯಾರು ತಪ್ಪು ತಿಳ್ಕೊಳ್ಳೋಕೆ ಹೋಗಬೇಡಿ, ನಾವೆಲ್ಲ ಮತ್ತೆ ಸಾಹೇಬ್ರ ಜೊತೆ ಕೂತ್ಕೊಂಡು ಸರಿ ಮಾಡ್ತೀವಿ ಅಂತ ಹೇಳಿದರೆ ಆ ಜವಾಬ್ದಾರಿ ಅವ್ರು ಕೊಟ್ಟಿದ್ದೀವಿ. ಹಿಂದೆ ನಮ್ಮಿರೋ ಎಲ್ಲ ಪಂಚಾಯತ್ ಒಪ್ಕೊಂಡಿದ್ದಾರೆ. ಅದರಿಂದ ನನ್ನ ಎಲ್ಲ ಜವಾಬ್ದಾರಿ ನಮ್ಮ ಮಾರಪ್ಪನ ಹೇಳಿದ್ದು, ನಮ್ಮ ಸದಾಶಿವ ಹೇಳಿದ್ದು, ಬೇರೆ ಪಂಚಾಯತ್ ಅವ್ರು ಹೇಳಿದ್ದೆಲ್ಲ ಅವ್ರಿಗೆಲ್ಲ ನಾನು ವಿವರವಾಗಿ ಇಳಿಸಿದ್ದೀನಿ. ಅವರು ತಿಳ್ಕೊಂಡು ಅದನ್ನ ಯಾವ ರೀತಿ ಸಟೆಟ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದ ವಿಚಾರ. ಇದ್ರ ಬಗ್ಗೆ ನಮ್ಮ ರಾಮ್ ಪ್ರಸಾದ್ ಎರಡು ಮಾತು ಮಾತಾಡ್ತಾರೆ.